ಅಂಜಲಿ ಅಂಬಿಗರ ಕೊಲೆ ಮಾಡಿದ ಆರೋಪಿಗೆ, ಅಂಜಲಿಯನ್ನು ಕೊಂದ ಆರೋಪಿಗೆ. ಇವತ್ತು ನಮ್ಮ ಹುಬ್ಬಳ್ಳಿ ಮಹಾನಗರದಲ್ಲಿ ಗಂಗಾಮ ಸಮಾಜದ ಒಬ್ಬ ಯುವತಿಯ ಮೇಲೆ ಆ, ಹತ್ಯೆಯನ್ನಾಗಿರ್ತಕ್ಕಂಥದ್ದು ಬಹಳ ಒಂದು ಖಂಡನೀಯ. ಇವತ್ತು ಶೋಷಿತ ಸಮುದಾಯಗಳಲ್ಲಿ ಆಗ್ತಕ್ಕಂಥ ಒಂದು ಅಕ್ರಮ ಈಗ ರಾಜ್ಯದಲ್ಲಿ ಈಗಾಗಲೇ ಅನೇಕ ಯುವತಿಯರ ಮೇಲೆ ಕೂಡ ಆ, ಒಂದು ಕೊಲೆ ಪ್ರಕರಣಗಳು, ಪ್ರೇಮ ಪ್ರಕರಣಗಳನ್ನು ನಡೀತಾ ಇದ್ದಾವೆ. ಅದನ್ನು ನಾವು ಇವತ್ತು ಮಸ್ಕಿ ತಾಲೂಕು ಗಂಗಾಮತ ಸಮಾಜದ ವತಿಯಿಂದ ಖಂಡಿಸ್ತಿದ್ದೇವೆ. ಈ ಒಂದು ಸರ್ಕಾರ ಆ ಒಂದು ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ನೀಡದಿದ್ದರೆ ಇಡೀ ನಮ್ಮ ಸಮುದಾಯದಿಂದ ರಾಜ್ಯದಾದ್ಯಂತ ಉಗ್ರ ಒಂದು ಹೋರಾಟವನ್ನು ಮಾಡಬೇಕಂತಕ್ಕಂಥ ವಿಚಾರವನ್ನು ಕೂಡ ನಾವು ಈಗಾಗಲೇ ರಾಜ್ಯಾಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರು ಕೂಡ ಕೊ- ಮಾತಾಡಿದ್ದೇವೆ. ಮತ್ತು ಅದರಂತೆ ಕೂಡ ಇನ್ನು ಕೆಲವೇ ದಿನದಲ್ಲಿ ಅವ್ರನ್ನ ಗಲ್ಲಿಗೆ ಏರಿಸದೇ ಇದ್ದಲ್ಲಿ ನಾವು ನಮ್ಮ ಸಮಾಜದ ವತಿಯಿಂದ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಈ ಸರ್ಕಾರ ಎಚ್ಚೆತ್ತುಕೊಂಡು ತ- ತಪ್ಪಿತಸ್ಥರಿಗೆ ಕಠಿಣವಾದಂಥ ಒಂದು ಶಿಕ್ಷೆಯನ್ನು ನೀಡಬೇಕು ಅಂತೇಳಿ ಈ ಮೂಲಕ ನಾವು ಮಸ್ಕಿ ಗಂಗಮ್ಮ ಸಮಾಜದ ವತಿಯಿಂದ ನಾನು ನ- ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತಿದ್ದೇನೆ. ಅಂಜಲಿ ಅಂಬಿಗರ ಕೊಲೆ ಮಾಡಿದ ಆರೋಪಿಗೆ, ಅಂಜಲಿಯನ್ನು ಕೊಂದ ಆರೋಪಿಗೆ
ಬೇಕೇ ಬೇಕು, ಬೇಕೇ ಬೇಕು. ಕೊಲೆಗಡಕ ಆರೋಪಿಗೆ, ಕೊಲೆಗಡ ಆರೋಪಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಂಜಲಿ ಅಂಬಿಗರರ ಕೊಲೆ ಮಾಡಿದ ಆರೋಪಿಗೆ.
ಹುಬ್ಬಳ್ಳಿಯಲ್ಲಿ ನಡೆದಂಥ ಅಂಜಲಿ ಮತ್ತು ನೇಹ ಈ ಘಟನೆಗಳು ನಮ್ಮ ರಾಜ್ಯದ ಬಹಳ ದುರಂತವಾದಂಥ ಘಟನೆಗಳು. ಈ ಮೊನ್ನೆ ತಾನೇ ಅಂಜಲಿ ಎಂಬ ಯುವತಿಯನ್ನು ಪ್ರೀತಿಸದೆ ಪ್ರೀತಿಸಲಿಲ್ಲ ಅನ್ನೋ ಒಂದೇ ಒಂದೇ ಕಾರಣದಿಂದ ಕೊಲೆ ಮಾಡಿದ. ಆ ಕೊಲೆಗಡಕರಿಗೆ ಏನಪ್ಪ ಅಂತಂದ್ರೆ ಇವತ್ತು ಗಲ್ಲು ಶಿಕ್ಷೆ ಆಗಬೇಕು ಎಂಬುದೇ ನಮ್ಮ ಗಂಗಾಮಾತ ಸಮಾಜದ ಪರವಾಗಿ ನಾನು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಅವ್ರನ್ನನ್ನು ಏನಪ್ಪ ಗಲ್ಲಿಗೇರಿಸ್ಬೇಕೆಂಬುದೇ ನಮ್ಮ ಸರ್ಕಾರದ ಮೇಲೆ ಒತ್ತಾಯ.